ಈ ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆ ಇರುವ ಬಯಕೆ ಇಂದು ಏಕೆ? ಈ ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆ ಇರುವ ಬಯಕೆ ಇಂದು ಏಕೆ? ಈ ಸೊಗಸಾದ ಸಂಜೆ. ನಲ್ಲೆಯು ಮುಡಿದ ಮಲ್ಲಿಗೆ ಹೂವು ಪ್ರೇಮದ ಗೀತೆ ಹಾಡಿದೆ ಇಂಪಾಗಿ, ಕಂಪನ್ನು ಚೆಲ್ಲಿದೆ ಹಿತವಾಗಿ. ನಲ್ಲನ ನುಡಿಯೋ ಕೊಳಲಿನ ದನಿಯೋ ಕಾಣೆನು ನಾನು ಕೇಳುತ್ತ ಬೆರಗಾಗಿ, ಸಂತೋಷ ತುಂಬಿತು ತಾನಾಗಿ. ಓ ಪ್ರೇಮದ ಗಂಗೆ ಪ್ರಣಯದ ತುಂಗೆ ನಲ್ಲೆಯ ಮಾತುಗಳೆಲ್ಲ. ಈ ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆ ಇರುವ ಬಯಕೆ ಇಂದು ಏಕೆ? ಈ ಸೊಗಸಾದ ಸಂಜೆ. ಗೆಳೆಯನೆ ನಿನ್ನ ಕಣ್ಣಲ್ಲಿ ಇಂದು ಪ್ರೇಮದ ಲೋಕ ನೋಡಿದೆ ನಾನೀಗ, ನನ್ನಲ್ಲಿ ಮೂಡಿತು ಅನುರಾಗ. ಅರಗಿಣಿ ಕೂಡ ನಾಚಿತು ನಿನ್ನ ಮಾತನ್ನು ಕೇಳಿ, ಹಾರಿದೆ ಓ ಜಾಣೆ ನಿನ್ನಂತೆ ಯಾರನ್ನು ನಾ ಕಾಣೆ. ಓ ಬಾಳಲಿ ಸರಸ ಹೊನ್ನಿನ ಕಳಸ ಪ್ರೇಮವು ತುಂಬಿರುವಾಗ. ಈ ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆ ಇರುವ ಬಯಕೆ ಇಂದು ಏಕೆ? ಈ ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆ ಇರುವ ಬಯಕೆ ಇಂದು ಏಕೆ? ಈ ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ.